ಬಂಧುಗಳೇ, ಖಟಿಕ್ ಜನಾಂಗವನ್ನ ಪರಿಶಿಷ್ಟ ಜಾತಿಗೆ ಸೇರ್ಪಡಿಸುವ ಹೋರಾಟ ಸಮಿತಿ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿತು. ಇದರ ನೇತೃತ್ವವನ್ನು ಶ್ರೀ Mahesh Tenginkai ಸಾಹೇಬರು, ಶಾಸಕರು ಸೆಂಟ್ರಲ್ ಅವರು ವಹಿಸಿದ್ದರು. ಶ್ರೀ Mahesh Tenginkai ಸಾಹೇಬರು ನಮ್ಮನ್ನು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಮೇಜರ್ ಮಣಿವಣ್ಣನ್ ಸಾಹೇಬರಿಗೆ ಭೇಟಿ ಮಾಡಿಸಿ ನಮ್ಮ ಮನವಿಯನ್ನು ತಲುಪಿಸಲಾಯಿತು. ತದನಂತರ ಶ್ರೀ ಮಣಿವಣ್ಣನ್ ಮಾತನಾಡಿ ನಮ್ಮ ಮನವಿ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಮತ್ತು ಅವರು ನಮ್ಮ ಮನವಿಯನ್ನು ಸ್ಪಂದಿಸಿದರು. ಶ್ರೀ Mahesh Tenginkai ಸಾಹೇಬರು ನಮ್ಮ ಖಟಿಕ ಜನಾಂಗವು ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದೆ. ಇವರ ಕರ ಕುಲಕುಸಬು ಖಟಕರಾಗಿದ್ದಾರೆ. ಅವರನ್ನು ಪರಿಶಿಷ್ಟ ಜಾತಿಗೆ ಸೇರ್ಪಡಿಸಲು ಒತ್ತಾಯಿಸಿದರು. ಮತ್ತು ಇವರು ಈಗಾಗಲೇ ಮುಖ್ಯಮಂತ್ರಿಗೆ ಪತ್ರ ಬರೆದು ನಮ್ಮ ಜಾತಿಯನ್ನು ಪರಿಶಿಷ್ಟ ಜಾತಿಗೆ ಸೇರ್ಪಡಿಸಲು ಶಿಫಾರಸು ಮಾಡಿರುತ್ತಾರೆ.
ಈಗಾಗಲೇ ಎರಡು ಸಾವಿರ ನಾಲ್ಕರಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ನಮ್ಮ ಜಾತಿಯನ್ನು ಪರಿಶಿಷ್ಟ ಜಾತಿಗೆ ಸೇರ್ಪಡಿಸಲು ಶಿಫಾರಸು ಮಾಡ್ತಾರೆ. ಅದು ಅಲ್ಲದೆ ಸೆಪ್ಟೆಂಬರ್ ಎರಡು ಸಾವಿರ ಹನ್ನೆರಡರಲ್ಲಿ ಕುಲಶಾಸ್ತ್ರೀಯ ಅಧ್ಯಯನವೂ ಕೂಡ ನಮ್ಮ ಜಾತಿಯನ್ನು ಪರಿಶಿಷ್ಟ ಜಾತಿಗೆ ಸೇರ್ಪಡಿಸಲು ಶಿಫಾರಸು ಮಾಡಿದೆ.
ಇದರ ಮಧ್ಯೆ ನಮ್ಮ ಜಿಲ್ಲಾಧಿಕಾರಿಗಳಾದ ದಿವ್ಯಾಪ್ರಭುಗಳು ದಿವ್ಯಾಪ್ರಭುಗಳು ಉಪಸ್ಥಿತರಿದ್ದರು. ಅವರಿಗೂ ನಾನು ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಬಹುಮುಖಿ ವ್ಯಕ್ತಿತ್ವ ಹೊಂದಿದ್ದ ಶ್ರೀ Mahesh Tenginkai ಸಾಹೇಬರು ನಮ್ಮ ಸಮಾಜವನ್ನು ಪರಿಶಿಷ್ಟ ಜಾತಿಗೆ ಸೇರ್ಪಡಿಸಲು ಹೋರಾಟ ಮಾಡುತ್ತಿರುವುದು ನಮ್ಮ ನಮ್ಮ ಸಮಾಜ ಅವರಿಗೆ ಚಿರಋಣಿಯಾಗಿರ್ತದೆ. ನ ಅವರು ಅವರುಗಳಿಗೆ ನಾವು ಅಭಿನಂದನೆಗಳನ್ನು ತಿಳಿಸುತ್ತೇವೆ. ಶಾಸಕರಾದ Mahesh Tenginkai ಸಾಹೇಬರು ಸರಳ, ಸಜ್ಜನಿಕ, ಪ್ರಾಮಾಣಿಕ ವ್ಯಕ್ತಿತ್ವವುಳ್ಳವರು. ಬಡವರಂದರೆ ಅವರಿಗೆ ಪ್ರಾಣ. ಸಾಮಾಜಿಕ ಜೀವನದಲ್ಲಿ ಅವರಿಗೆ ಕಳಕಳಿ ಇದೆ ಮತ್ತು ಹೆಣ್ಣು ಮಕ್ಕಳ ಬಗ್ಗೆನೂ ಕಳಕಳಿ ಇದೆ ಮತ್ತು ನಗರ ಸುಂದರವನ್ನು ಮಾಡಲಿಕ್ಕೆ ಕಾಮಗಾರಿಗಳನ್ನು ಕೈಗೊಳ್ಳುತ್ತಿದ್ದಾರೆ ಮತ್ತು ಜನರ ಆರೋಗ್ಯಕ್ಕಾಗಿ ಆರೋಗ್ಯ ಶಿಬಿರಗಳನ್ನು ಏರ್ಪಾಡು ಮಾಡಕತ್ತಿದ್ದಾರೆ. ಹೀಗಾಗಿ ಜನಪ್ರಿಯ ವ್ಯಕ್ತಿತ್ವ ಹೊಂದಿದ್ದ ಈ ರಾಜಕಾರಣಿ ನಮ್ಮ ಸಮಾಜವನ್ನ ಪರಿಶಿಷ್ಟ ಜಾತಿಗೆ ತರಲು ಪ್ರಯತ್ನಿಸುತ್ತಿರುವುದು ಹೆಮ್ಮೆಯ ವಿಷಯ. ಅವರನ್ನು ನಾವು ಸಪೋರ್ಟ್ ಮಾಡೋಣ. ಅವರಿಗೆ ನಮ್ಮ ಎಲ್ಲ ಬೆಂಬಲ ಇದೆ. ಸಮಾಜಮುಖಿ ಶ್ರೀ Mahesh Tenginkai ಸಾಹೇಬರಿಂದ ನಾವು ಮುಂದೆ ಇನ್ನೂ ಉಪಯೋಗ ಪಡೆಯೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಮತ್ತು ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ Mahesh Tenginkai ಸಾಹೇಬರು ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಅದ್ ಅಧಿವೇಶನದಲ್ಲಿ ಎತ್ತುವುದಾಗಿ ತಿಳಿಸ್ತಾರೆ. ಕಾರಣ, ನಮ್ಮ ಜನರ ಕಳಕಳಿ ಇವರಿಗೆ ಇದೆ ಅಂತ ನಾನು ಭಾವಿಸುತ್ತೇನೆ. Thanks for watching my video.